ದೌರ್ಜನ್ಯಕ್ಕೆ ಧಿಕ್ಕಾರ, ಅರಣ್ಯ ಅಧಿಕಾರಿಗಳ ದೌರ್ಜನ್ಯಕ್ಕೆ ಧಿಕ್ಕಾರ.
ಅಲ್ಲ, ನಿಮ್ ಪ್ರಾಣನೂ ಲೆಕ್ಕಕ್ಕಿದ್ರೆ ಯಾಕೆ ಹಿಂದಕ್ಕೆ? ನಿಮ್ ಪ್ರಾಣಕ್ಕಿಂತ ಇಂಪಾರ್ಟೆಂಟ್ ಜಾಗ,
ಅರಣ್ಯ ಅಧಿಕಾರಿಗಳು ವಾಪಸ್ ತೆರಳಬೇಕು,
ನಿಮ್ ಪ್ರಾಣಕ್ಕಿಂತ ಇಂಪಾರ್ಟೆಂಟ್ ಈ ಜಾಗ ನಿಮಗೆ.
ಅರಣ್ಯ ಅಧಿಕಾರಿಗಳು ವಾಪಸ್ ಹೋಗಲೇಬೇಕು. ದಲಿತರ ಭೂಮಿ ಕಿತ್ತುಕೊಳ್ಳುವುದು ಬಿಡೋದಿಲ್ಲ,
ಹಾ, ಇಲಾಖೆ, ಪೊಲೀಸ್ ಇಲಾಖೆ ಇಷ್ಟು ಸುಮ್ಮನೆ ಖಾಲಿ ಮಾಡ್ಸಲ್ವಲ್ಲ, ಯಾಕೆ ಮಾಡ್ತಾ ಇದ್ರ ಅಂತ ನಿಮ್ ಕಮಿಷನರ್.
ದಲಿತರ ಭೂಮಿಗಳು ಕಿತ್ತುಕೊಳ್ಳಲು ಬಿಡೋದಿಲ್ಲ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ,
ಸೊ ನೀವ್ ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ಯಾತಕ್ಕಾಗಿ ಹೋರಾಟ?
ನಿಮ್ಗೆ ಗೊತ್ತಿರೋ ಮಟ್ಟಿಗೆ
ನಲ್ವತ್ತರಿಂದ ಇರೋದು ಸರ್ ಇಲ್ಲೇ, ನಲ್ವತ್ತರಿಂದ ಇಲ್ಲೇ ಹುಟ್ಟಿ ಬೆಳ್ದಿರೋ ಸರ್.
ಸಾವಿರದ ಒಂಬೈನೂರ ನಲವತ್ತರಿಂದ ಇದ್ದೀರಿ. ಡಿ ಸಿ ಲಿಂಗಯ್ಯನವರು ನಿಮ್ಗೆ ಆದೇಶ ಕೊಡೋಕ್ ಮುಂಚಿಂದಾನೇ ಇದ್ದೀರಿ.
ಓ ಇಲ್ಲೇ ಸರ್ ಹುಟ್ಟಿ ಬೆಳ್ದಿರೋ. ನಮ್ಮ ಅಜ್ಜಿ ನಮ್ಮ ಅಜ್ಜಿ ಕಾಲದಿಂದ ಇಲ್ಲೇ ಇರೋದು ಸರ್.
ಮತ್ತಂದ್ರೆ ನೀವು ಕಾಡನ್ನ ರಕ್ಷಣೆ ಮಾಡೋರು ಆಗ್ತಿರಲ್ಲ, ಅದ್ ಹೆಂಗೆ ಕಾಡ್ ನಾಶ ಮಾಡೋರು ಆಗ್ತೀರಿ ನೀವು?
ಅದೇ ಸರ್,
ಇಷ್ಟು ವರ್ಷ ನೀವು ತಲೆಮಾರುಗಳಿಂದ ಇಷ್ಟೊತ್ತಿಗೆ ಎಲ್ಲ ನಾಶ ಮಾಡ್ಬೇಕಾಯ್ತು, ನೀವು ಮಾಡಿಲ್ಲ.
ಐದು ತಲೆಮಾರಿಂದ ಇದ್ದೀವಿ ಸರ್ ಇದೇ ಜಾಗದಲ್ಲಿ.
ನಮ್ಮ ಹೆಸರಲ್ಲಿ ಇರೋದೆಲ್ಲ ಅವ್ರ ಅವ್ರ ಹೆಸರಲ್ಲಿ ಮಾಡ್ಕೊಂಡವ್ರೆ.
ಯಾಕೆ ಹಿಂಗ್ ಮಾಡ್ತಾರೆ?
ಈಗ ಜಾಸ್ತಿ ಅಡ್ಡ ನಿಂತ್ಕೊಂಡ್ರೆ ನೀವು ಪೊಲೀಸರು ಲಾಠಿ ಚಾರ್ಜು ಮಾಡ್ತಾರೆ, ಅರಣ್ಯ ಇಲಾಖೆಯವರು ಗೋಲಿಬಾರು ಮಾಡ್ತಾರೆ, ಪ್ರಾಣ ಕಳ್ಕೊಂಡ್ರೆ ಏನ್ ಮಾಡ್ತೀರಾ?
ಯಾಕಂದ್ರೆ ದುಡ್ಡು ಎಲ್ಲ ಐತಲ್ಲ.
ತೊಂದರೆ ಆಗ್ತಿಲ್ವಾ ನಿಮ್ಗೆ? ಬೇ
ಅದಕ್ಕೆ ಅವ್ರು ಫಸ್ಟ್ ಯಾವ್ದಾದ್ರು ಒಂದು ಕೊಟ್ಬಿಟ್ಟು ಆಮೇಲೆ ಏನಾದ್ರು ಸಮಾಧಾನ ಮಾಡ್ಬಿಟ್ಟು
ನಿಮ್ಗೆ ಲಿಖಿತವಾಗಿ ಕೊಟ್ಟು ಸ್ವಲ್ಪ ಟೈಮ್ ಕೊಟ್ಟು ಶಾಂತಿಯುತವಾಗಿ ಬಗೆಹರಿಸ್ಬೇಕು ಅಂತ ಹೇಳ್ತೀವಿ. ಇಲ್ಲ, ನಾವು ಕೇಳ್ತೀವಿ, ಯಾಕಂದ್ರೆ ನಿಮ್ಮ ಅಹವಾಲ್ನ ಸ್ವೀಕರಿಸಿ ಕಮಿಷನರ್ ಹತ್ರನೂ ಹೋಗ್ತೀವಿ, ಬಿಡಲ್ಲ. ಈಗಲೇ ಇನ್ನೊಂದು ಒನ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಬಂದು ಎಚ್ ನಾರಾಯಣಸ್ವಾಮಿ, ಕಾಡುಗೋಡಿ ಪ್ಲಾಂಟೇಶನ್, ದಿನ್ನೂರು.
ಸರ್, ಇವತ್ತು ನಡೆದಿರೋ ಇದಕ್ಕೆ ನಿಮ್ಮದು ಅಭಿಪ್ರಾಯ ಏನು ಸರ್?
ನಮ್ಮ ಅಭಿಪ್ರಾಯ ಏನಂದರೆ, ಈ ಕಾಡುಗೋಡಿ ಪ್ಲಾಂಟೇಶನ್ ಸರ್ವೆ ನಂಬರ್ ಒಂದರಲ್ಲಿ ಏಳ್ನೂರ ಹನ್ನೊಂದು ಎಕರೆ ಜಮೀನಿದ್ದು, ಅದರಲ್ಲಿ ದಲಿತರಿಗೆ ಅಂತೇಳಿ ಐನೂರ ಎಪ್ಪತ್ತೆರಡು ಎಕರೆ ಆರು ಗುಂಟೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ವ ಸಾಮೂಹಿಕ ವ್ಯವಸಾಯ ಸರ್ಕಾರ ಸಂಘಕ್ಕೆ ಮುಂಜೂರಾತಿ ಆಗಿರುತ್ತೆ. ಅಲ್ಲಿ ಸೊಸೈಟಿಯಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಒಂದು ಷೇರುದಾರರಿಗೆ ಐದು ರೂಪಾಯಿ ಹತ್ತಾಣಿ ಅಂತೂ ಕಟ್ಸ್ಕೊಂಡಿರ್ತಾರೆ. ಕಟ್ಸ್ಕೊಂಡು ಷೇರುದಾರರಿಗೆ ಮುಂದೆ ಯಾರು ಬಂದಿದ್ದಾರೆ ಅವರಿಗೆ ನಾಲ್ಕು ಎಕರೆ ಪ್ಲಸ್ ಒಂದು ಎಕರೆ ಅಂಥೇಳಿ ಮುನ್ ಮುಂಜೂರಾತಿ ಆಗಿರುತ್ತದೆ. ಕೆಲವರು ಹಿಂದೆ ಬಂದರೆ ಅವ್ರಿಗೆ ಒಂದು ಮೂರು ಎಕರೆ, ಎರಡು ಎಕರೆ, ಒಂದು ಎಕರೆ ಅಂತೇಳಿ ತಲಾ ಹಂಚಿಕೆ ಮಾಡಿರ್ತಾರೆ. ನೂರ ಮೂವತ್ತೆಂಟು ಜನ ಸದಸ್ಯರು ಈ ಕಾಡುಗೋಡಿ ಪ್ಲಾಂಟೇಶನ್ ಸರ್ವೆ ನಂಬರ್ ಒಂದರಲ್ಲಿ ಐನೂರ ಎಪ್ಪತ್ತೆರಡು ಎಕರೆ ಆರು ಗುಂಟೆ ಜಮೀನಿನಲ್ಲಿ ಅಂದಿನಿಂದ ಇದುವರೆಗೂ ವಾಸ ಮಾಡ್ಕೊಂಡು ಬಂದಿರ್ತಾರೆ. ಈಗ ಸ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಈ ಅರಣ್ಯ ಇಲಾಖೆಯವರು ಈ ದಲಿತರಿಗೆ ಭಾಳ ನೋವು ಕೊಡ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಈ ಜಮೀನು ಭಾಳ ಬೆಲೆ ಬಾಳಂಥದ್ದು. ಆದ್ದರಿಂದ ಇವರು ಇವರನ್ನು ಒಕ್ಕಲೆಬ್ಬಿಸಿ ಇಲ್ಲಿಂದ ತೆರವುಗೊಳಿಸಿದರೆ ನಮ್ಮ ಸರ್ಕಾರಕ್ಕಾಗಲಿ, ಈಗ ಬಂಡವಾಳಶಾಹಿಗಳಿಗಾಗಲಿ ಒಳ್ಳೆ ಹಣ ಬರ್ತದೆ, ಅವರಿಂದ ನಾವು ಬದುಕ್ಬೋದು, ಇವರಿಂದ ನಾವು ಊರನ್ನ ಖಾಲಿ ಮಾಡಿಸ್ಬೋದು ಅಂಥೇಳಿ ಈಗ ಸರ್ಕಾರ ಆಗಲಿ ಫಾರೆಸ್ಟವರಾಗಲಿ ಇಬ್ಬರೂ ಹೊಂದಾಣಿಕೆಯಿಂದ ನಮ್ಮ ಗ್ರಾಮಕ್ಕೆ ಬಹಳ ತೊಂದರೆಗಳು ಮತ್ತು ನೋವುಗಳನ್ನು ಕೊಡ್ತಾ ಇರ್ತಾರೆ. ಯಾರಾದರೂ ಇವರಿಗೆ ಇವ್ರ ಬಗ್ಗೆ ಚಿತ್ತಾರ ಎತ್ತಿದರೆ ಅವರಿಗೆ ಕಂಪ್ಲೇಂಟ್ ಕೊಡಿಸೋದು, ಎಫ್ ಐ ಆರ್ ಹಾಕೋದು, ಇವರನ್ನು ಕಿರುಕುಳ ನೀಡೋದು, ಫಾರೆಸ್ಟ್ ಅಧಿಕಾರಿಗಳು, ಸಿಬ್ಬಂದಿಗಳು ಇವರೆಲ್ಲ ಈ ಥರ ನಡೀತಾ ಇರ್ತದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಾ ಐನೂರ ಎಪ್ಪತ್ತೆರಡು ಎಕರೆ ಆರು ಗುಂಟೆ ಜಮೀನಲ್ಲಿ ಇದೇ ಕೆ ಡಿ ಬಿಗೆ ಸರ್ಕಾರ ವಶಪಡಿಸ್ಕೊತಾರೆ. ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಅಂತ ಕೊಡ್ತಾರೆ. ಅದರಿಗೆ ಫಸಲು ಅಂತೇಳಿ ಒಂದು ಐದು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತಾರೆ. ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಇವರು ಈ ಜಮೀನುಗಳನ್ನು ಅದು ಯಾವುದು ನಾನ್ನೂರ ಮೂವತ್ತು ಎಕರೆ ಒಂದು ಗುಂಟೆ ಏನು ಕೆ ಡಿ ಬಿಗೆ ವಶಪಡಿಸ್ಕೊಂಡಿರ್ತಾರೆ, ಅವರಿಗೆ ಸರ್ಕಾರದವ್ರು ಏನು ಮಾಡಿರ್ತಾರೆ ಅಂದರೆ ಒಂದು ಎಕರೆಗೆ ಐವತ್ತು ಲಕ್ಷಕ್ಕೆ ಮಾರಾಟ ಮಾಡಿದ್ದಾರೆ ಆಗಲೇ ಸಾವಿರದ ಒಂಬೈನೂರ ಎಂಬತ್ತು ಒಂದು ಎಂಬತ್ತ್ಮೂರರಲ್ಲಿ. ನಮಗೆ ದಲಿತರಿಗೆ ಒಂದು ಎಕರೆ ಕೊಟ್ಟಿರೋದು ಎಷ್ಟು? ಇವರು ಕೊಟ್ಟಿರೋದು ಕೇವಲ ಮೂವತ್ತು ಸಾವಿರ ರೂಪಾಯಿ, ಐದು ಪರ್ಸೆಂಟು ಇಂಟ್ರೆಸ್ಟ್ ಕೊಟ್ಟಿದ್ದಾರೆ. ನಲವತ್ತೊಂಬತ್ತು ಲಕ್ಷ ಎಪ್ಪತ್ತು ಸಾವಿರ ಯಾರು ತಿಂದರು? ಆಗಲೇ ಸಾವಿರದ ಒಂಬೈನೂರ ಎಪ್ಪ ಎಂಬತ್ತ್ಮೂರರಲ್ಲಿ ಈ ವ್ಯವಹಾರ ನಡೀತಿದೆ ಸರ್ಕಾರ. ಈಗ ನೋಡಿದ್ರೆ ಒಂದು ಎಕರೆಗೆ ನಲ್ವತ್ತು ಕೋಟಿ ಐವತ್ತು ಕೋಟಿ ಬೆಲೆ ಬಾಳೋ ಅಂಥದ್ದಿದೆ. ಈಗ ಅಂದಿನಿಂದ ಈ ಏನು ಕಿತ್ಕೊಂಡಿದ್ರು ಜಮೀನುಗಳನ್ನು ಅದನ್ನು ಕೆ ಡಿ ಬಿ ವಶಪಡಿಸ್ಕೊಂಡಿದ್ದಾರೆ. ಇನ್ನು ಉಳುಮೆ ಮಾಡಿಕೊಂಡು ಖಾಲಿ ಜಾಗ ಇದ್ದಂಥ ಜಮೀನನ್ನ ಈಗ ಅರಣ್ಯ ಅಧಿಕಾರಿಗಳು ನಮಗೆ ಇಲ್ಲದ ಸಲ್ಲದಗಳ ಕಿರುಕುಳ ಕೊಟ್ಟು ಮತ್ತು ಆಕ್ಯುಪೈಡ್ ಮಾಡೋದಕ್ಕೆ ಸಿಬ್ಬಂದಿಗಳು ಕರ್ಕೊಂಬರೋದು, ಈಗ ದೌರ್ಜನ್ಯ ಮಾಡೋದು ನಡೀತಾ ಬರ್ತಾಯಿದೆ. ನಾವು ಕೋರ್ಟ್ಗಳಲ್ಲಿ ಹಾಕ್ಕೊಂಡ್ರೆ ನಮ್ಮ ದಾವೆಗಳನ್ನು ಸರಿಯಿಲ್ಲ ನಿಮ್ಮದಲ್ಲ ಅಂತಾರೆ. ಅದೇ ಕೆ ಡಿ ಬಿ ಜಮೀನುಗಳನ್ನ ವಶಪಡಿಸ್ಕೊಂಡಿದ್ರೆ ಅಂಥ ಜಮೀನುಗಳನ್ನು ಅವ್ರದ್ದೇ ಗ್ರ್ಯಾಂಟೆಡ್ ಲ್ಯಾಂಡು ಅಂತ ಉಪಯೋಗಿಸ್ತಾರೆ. ಫಾರೆಸ್ಟವರು ಈಗ ಹೈಕೋರ್ಟಲ್ಲಿ ಫಸ್ಟ್ ಬೆಂಚ್ ಸೆಕೆಂಡ್ ಬೆಂಚಲ್ಲೂ ಸೋತಿದ್ದಾರೆ, ಸುಪ್ರೀಂ ಕೋರ್ಟಲ್ಲೂ ಸೋತಿದ್ದಾರೆ. ಈಗ ಎಲ್ಲ ಸೋತಿದ್ರು ಕೂಡ ಈಗ ತಹಸೀಲ್ದಾರ್ ಅವರು ಒಂದು ಆದೇಶ ಹೊರಡಿಸಿದ್ದಾರೆ. ಏನಂತೇಳಿ, ಇದು ಅರಣ್ಯ ಇಲಾಖೆ ಏಳ್ನೂರ ಹನ್ನೊಂದು ಎಕರೆ, ಏಳ್ನೂರ ಹನ್ನೊಂದು ಎಕರೆ ಅರಣ್ಯ ಇಲಾಖೆ ಅಂತಾರೆ, ನೂರಿಪ್ಪತ್ತು ಎಕರೆ ಒತ್ತುವರಿ ಅಂತಾರೆ. ಹಂಗಾದ್ರೆ ಎಷ್ಟು ಎಕರೆ ಇಲ್ಲಿ ಜಮೀನಿದೆ? ಏಳ್ನೂರ ಇಪ್ಪತ್ತು ಏಳ್ನೂರ ಹನ್ನೊಂದು ಎಕರೆ ಪ್ಲಸ್ ನೂರಿಪ್ಪತ್ತು ಎಕರೆ ಎಂಟುನೂರ ಮೂವತ್ತೊಂದು ಎಕರೆ ಜಮೀನಿದೆಯಾ? ಇಲ್ಲ, ಇರೋದು ಕೇವಲ ಇನ್ನೂರ ಐವತ್ತೇಳು ಎಕರೆ ಇರ್ಬೋದು. ಈಗಾಗಲೇ ಕೆಲವರು ಮನೆ ಕಟ್ಕೊಂಡು ವಾಸ ಮಾಡ್ತಾವ್ರೆ, ಕೆಲವರು ಉಳುಮೆ ಮಾಡ್ತಾವ್ರೆ. ಅಂಥ ಜಮೀನುಗಳಿಗೆ ಅರಣ್ಯ ಅಧಿಕಾರಿಗಳು ಮತ್ತು ಸರ್ಕಾರ ಮತ್ತು ಕಂದಾಯ ಇಲಾಖೆಯವರು ಅಂದಿನಿಂದ ಇಂದಿವರೆಗೂ ಕಿರುಕುಳ ನೀಡಿಕೊಂಡೇ ಬಂದವರೇ. ನಮಗೆ ಸರ್ಕಾರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಕೊಟ್ಟು ಅಂದಿನ ಸೊಸೈಟಿಯಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಎಪ್ಪತ್ತು ತನಕ ಸೊಸೈಟಿ ಅಂಡರಲ್ಲಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಮಗೆ ಖಾತೆ, ಕಂದಾಯ, ಪಾಣಿ ಎಲ್ಲ ಸವಲತ್ತುಗಳನ್ನು ಸರ್ಕಾರನೇ ನೀಡಿದೆ. ಈಗ ಸರ್ಕಾರ ಫೋರ್ ಒನ್ ಮಾಡವ್ರೆ, ಸಿಕ್ಸ್ ಒನ್ ಮಾಡಿದ್ದಾರೆ, ಡಿನೋಟಿಫಿಕೇಷನ್ ಮಾಡಿದ್ದಾರೆ, ಅವಾರ್ಡ್ ಫಿಕ್ಸೇಷನ್ ಮಾಡಿದ್ದಾರೆ. ನೀವೇ ಹಣ ಕೊಟ್ಟಿದ್ದೀರಿ, ಈಗ ನೀವೇ ನಮ್ಮದು ಫಾರೆಸ್ಟ್ ಅಂತೀರಿ, ಸರ್ಕಾರ ಅಂತೀರಿ, ನಾವೆಲ್ಲೋಗ್ಬೇಕು? ಇವತ್ತು ನೂರಿಪ್ಪತ್ತು ಎಕರೆ ಪಾಣಿಯಲ್ಲಿ ಏನು ಹೇಳ್ತಾ ಇದ್ದೀರಿ? ಕಾಲಮ್ ನಂಬರ್ ನೈನು ಲೆವೆನ್ನಲ್ಲಿ ದಿನ್ನೂರು ಕಾಲೋನಿ ವಾಸದ ಮನೆಗಳಿರುತ್ತೆ ಅಂದಮೇಲೆ ನಾವು ವಾಸ ಮಾಡ್ಕೊಂಡಿದ್ದೀರಿ. ಅಂದರೆ ಕಾಲಮ್ ನಂಬರ್ ನೈನು ಲೆವೆನ್ನಲ್ಲಿ ಏಳ್ನೂರ ಹನ್ನೊಂದು ಎಕರೆ ಇದೆಯಾ ಮನೆಗಳಿದೆಯಾ, ಅಥವಾ ಎಷ್ಟು ಎಕರೆದಲ್ಲಿ ಮನೆ ಇದೆ ಅಂತ ಆದೇಶ ಮಾಡಿದರೆ ತಾವು? ಅದು ನಿಮಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ದಿನ್ನೂರು ಕಾಲೋನಿ ವಾಸದ ಮನೆಗಳಿರುತ್ತೆ. ಅದರಲ್ಲಿ ಈಗ ನೋಡಿದ್ರೆ ನೂರ ಇಪ್ಪತ್ತು ಎಕರೆ ಹೈಟೆಕ್ ಕೆ ಡಿ ಬಿಗೆ ವಶಕ್ಕೆ ನೀಡಲಾಗಿದೆ ಅಂತ ಹೇಳ್ತೀರಿ. ನೂರಿಪ್ಪತ್ತು ಎಕರೆ ಎಲ್ಲಿ ಬಂತು? ನೂರಿಪ್ಪತ್ತು ಎಕರೆ ಎಲ್ಲಿದೆ? ಈಗ ಮಶಾಣ, ಅದರಲ್ಲಿ ಸ್ಮಶಾನಕ್ಕೆ ಎರಡು ಎಕರೆ, ಊರೇ ಇಲ್ಲ ಅಂದಮೇಲೆ, ಎಲ್ಲ ಫಾರೆಸ್ಟ್ ಆದಮೇಲೆ ಎರಡು ಎಕರೆ ಎಲ್ಲಿ ಯಾರು ನೋಡೋದಕ್ಕೆ ಅದು ಮಶಾಣ? ನಮಗಂತೂ ಅರ್ಥ ಆಗ್ತಾಯಿಲ್ಲ. ಅಥವಾ ಸರ್ಕಾರನ ಉಣೋದಕ್ಕೇನೋ ಅಥವಾ ಫಾರೆಸ್ಟ್ ಅವ್ರನ್ನ ಅಲ್ಲಿ ಉಣೋದಕ್ಕೋ ನಮಗೆ ಗೊತ್ತಿಲ್ಲ. ಆಮೇಲೆ ಸಾ ಇದು ಕೆ ಡಿ ಬಿನವರು ಯಾರು ನಮ್ಮ ಸಾವು ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ. ಕಾಡುಗೋಡಿ ಪ್ಲಾಂಟೇಶನ್ ಸರ್ವೆ ನಂಬರ್ ಒಂದರಲ್ಲಿ ಒಟ್ಟು ಏಳ್ನೂರ ಹನ್ನೊಂದು ಎಕರೆ ಅರಣ್ಯ ಇಲಾಖೆಯ ಭೂಮಿ ಇದ್ದು, ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಐನೂರ ಎಪ್ಪತ್ತೆರಡು ಎಕರೆ ಆರು ಗುಂಟೆ ಜಾಗವನ್ನು ಅರಣ್ಯೇತರ ಉದ್ದೇಶಕ್ಕಾಗಿ ಕಂದಾಯ ಇಲಾಖೆಗೆ ವರ್ಗಾವಣೆ ಮಾಡಿದ್ದೀನಿ ಅಂದಮೇಲೆ ಫಾರೆಸ್ಟರ್ ಎಲ್ಲಿದೆ ಇಲ್ಲಿ ಜಮೀನು? ಕಂದಾಯ ಇಲಾಖೆನ ಅಥವಾ ಫಾರೆಸ್ಟ್ ಇಲಾಖೆನ ಅಥವಾ ಉಳುಮೆ ಮಾಡ್ತಂಥ ರೈತರ ಜಮೀನ? ಯಾವುದು ನಮಗೆ ಅರ್ಥ ಆಗ್ತಾಯಿಲ್ಲ. ಈಗ ನೋಡಿದ್ರೆ ಏಕಾಏಕಿ ಬಂದು ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಬಂದು ಇವತ್ತು ಕಾಡುಗೋಡಿ ಪ್ಲಾಂಟೇಶನ್ ಸರ್ವೆ ನಂಬರ್ ಒಂದರಲ್ಲಿ ದಲಿತರಿಗೆ ಭಾಳ ನೋವು ಉಂಟು ಮಾಡಿ ಅವರಿಗೆ ಕಿರುಕುಳ, ಮಾನಸಿಕ ಹಿಂಸೆ ನೀಡಿ ಅವರಿಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಸರ್ಕಾರದವರು ಈಗಲೇ ಎತ್ತಿ ಎತ್ತುಕೊಂಡು ತಾವು ನೀಡಿರುವ ಜಮೀನುಗಳಿಗೆ ಐನೂರ ಎಪ್ಪತ್ತೆರಡು ಎಕರೆ ಆರು ಗುಂಟೆ ಮಂಜೂರಾತಿ ಆಗಿದ್ದು, ಅದರಲ್ಲಿ ಐನೂರ ಎಪ್ಪತ್ತೆರಡು ಎಕರೆ ಆರು ಗುಂಟೆ ಮಂಜೂರಾತಿ ಆಗಿದ್ದರಿಂದ ಅವರಿಗೆ ನೀವು ಕೆ ಡಿ ಬಿಗೆ ನಾನ್ನೂರ ಮೂವತ್ತು ಎಕರೆ ತೊಳ್ಕೊ ತೆಗೆದುಕೊಂಡಿದ್ದು ಅದಕ್ಕೆ ಪರಿಹಾರ ನೀಡಿರ್ತೀರಿ ನೀವೇ. ಆ ನಂತರ ಇನ್ನು ಉಳಿಕೆ ಜಮೀನು ಯಾರು ಅವರು ಪೊಸಿಷನಲ್ಲಿದ್ದಾರೆ ಅವರಿಗೆ ಖಾತೆ, ಕಂದಾಯ, ಒಗ್ಗರಣೆ ಅವೆಲ್ಲ ನೀವು ಅವರಿಗೆ ಸಹಾಯ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಸ್ಕೊಳ್ತೀನಿ.